ಎಲ್ಲರಿಗೂ ನಮಸ್ಕಾರ. ನಾ ಈ ಚಿತ್ರದ ನಿರ್ಮಾಪಕ. ನನ್ನ ಜೊತೆ ಕೂಡ ಈಗ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಸುಮಾರು ಜನ, ನಮ್ಮ ಸೌಮ್ಯರಾಮ್ ಆಗಿರ್ಬೋದು, ಆಮೇಲೆ ಚಿಕ್ಕೇಗೌಡರು, ನಮ್ಮ ಡಾಕ್ಟ್ರು ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಸಿನಿಮಾ ಈ ಮಟ್ಟಿಗೆ ಬಂದಿದೆ ಇವತ್ತು. ಹಾಗೂ ನಾವು ಎಲ್ಲರಿಗಿಂತ ತುಂಬ ದೊಡ್ಡ thanks ಅಂದರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ಗೆ ಹೇಳಬೇಕು. ಹೊಸಬ್ರಂತ ನೋಡಿದೆ, ಅವರೇ ಐದು ಸಾಂಗ್ ಕೂಡ ಕಂಪೋಸ್ ಮಾಡಿ ಅವರೇ ಅದನ್ನ ಮ್ಯೂಸಿಕ್ ಕೂಡ ಮಾಡ್ತೀವಿ ಅಂದಾಗ ನಮ್ಗೆ ಬಹಳ ಖುಷಿ ಆಯಿತು. ಈ ಥರ ಸಪೋರ್ಟ್ ಈಗಿನ ಕಾಲದಲ್ಲಿ ಎಲ್ಲೂ ಯಾರಿಗೂ ಸಿಗಲ್ಲ, ನಮ್ಗೆ ಸಿಕ್ಕಿದೆ, ನಮ್ಮ ಸೌಭಾಗ್ಯ. ಆಮೇಲೆ ನಮ್ಮ ಡೈರೆಕ್ಟರ್ ಕೂಡ ಚೆನ್ನಾಗಿ ಮಾಡಿದಾರೆ ಇದನ್ನ. ಆಮೇಲೆ ಫಸ್ಟ್ ಸೀನ್ ನಮ್ಮ ಡೈರೆಕ್ಟರ್ ಅಂದ್ರು ರಾಮ್ ಗುಡಿ ಅವ್ರು ಕಂಪೋಸ್ ಮಾಡಿಲ್ಲ, it was compose by co director Naresh ಅಂತ ಇದ್ದಾರೆ, ಇಲ್ಲಿದ್ದಾರೆ ಅವರು. ಅವ್ರು ವೇದಿಕೆ ಬರ್ಬೇಕಾಯ್ತು, ಅವ್ರು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾರೆ. ಕಮ್ ಫಸ್ಟ್ ಸೀನ್ ಅದೇ ಫಸ್ಟ್ ಸೀನ್ ಫೈಟ್ ಸೀನ್ ಅವ್ರು ಕಂಪೋಸ್ ಮಾಡಿದ್ದಾರೆ, ಸೀನ್ ಅವ್ರು ಮಾಡಿದ್ರು. ಓಕೆ,
ಎ ಸಿ ಹಾಕ್ಬೋದು.
ನಮ್ಮದು ಸ್ವಂತ ಬಿಸ್ನೆಸ್ ಇದೆ. ನಾನು M and M industrial services ಅಂತ ಒಂದು ಸರ್ವಿಸ್ ಬೇಸ್ಡ್ ಕಂಪನಿ ಇಟ್ಕೊಂಡಿದ್ದೀನಿ ನಾನು. ಅಂದರೆ ನಾನು ನಾನು ಇಲ್ಲಿ ಕೆಲಸ ಮಾಡ್ದೆ, ನಾನು ಇಂಜಿನಿಯರ್ ಬೇಸ್ಡ್, ಇಂಜಿನಿಯರಿಂಗ್ ಮಾಡ್ಬಿಟ್ಟು ಇಲ್ಲೇ ಕಂಪನಿಲಿ ಕೆಲಸ ಮಾಡ್ತಿದ್ದೆ. ಅದೇ ನಾನು ಅಲ್ಲಿ ನಮ್ಮೂರಲ್ಲಿ ದಾವಣಗೆರೆಯಲ್ಲಿ ಕೂಡ ಅದನ್ನೇ ಇಟ್ಕೊಂಡು ಈಗ ಬಿಸ್ನೆಸ್ ಮಾಡ್ತಿದ್ದೀನಿ. ಈಗ ರಾಜಕೀಯದಲ್ಲೂ ಕೂಡ ಇದ್ದೀನಿ, ಸ್ವಲ್ಪ ಗ್ರಾಮ ಪಂಚಾಯತಿ ಮೆಂಬರ್ ಈಗ ಪ್ರೆಸೆಂಟ್ ಎರಡನೇ ಬಾರಿಯಲ್ಲಿ ನಮ್ಮ ಹಳ್ಳಿಯಲ್ಲೇ. ಅದೇ ನಮ್ಮ ಬಿಸ್ನೆಸ್ ಸದ್ಯಕ್ಕೆ.
ನೀವು ಸಿನಿಮಾ ಮಾಡೋ ಉದ್ದೇಶ?
ಸಿನಿಮಾ ಸಿನಿಮಾ ಮಾಡೋ ಉದ್ದೇಶ ಬಂದ್ಬಿಟ್ಟು ನಮ್ಮ ರಾಮಗುಡಿಯಿಂದ, ನಮ್ಮ ತಮ್ಮನಿಂದ ಅವ್ರಿಗೊಂದು ಆಸೆ, ಇದೊಂದು ಅವ್ರಿಗೊಂದು ಪ್ಯಾಷನ್ ಮಾಡಲೇಬೇಕು ಅನ್ಸಿದ್ರು. ಮತ್ತೆ ಎಲ್ಲ ಡಿಸೈಡ್ ಮಾಡಿ ಒಂದು ತೀರ್ಮಾನ ತಗೊಂಡು ಮಾಡಿದ್ವಿ. ನೀವು ಹೇಳ್ದಂಗೆ ಖಾಲಿ ಡಬ್ಬ ಅಂದಾಗ ಮತ್ತೆ ಎಲ್ಲರೂ ನಗ್ತಾರೆ. ನಾವು ಮೊನ್ನೆ ಪ್ರಮೋಷನ್ ಎಲ್ಲ ಮಾಡುವಾಗ ಎಲ್ಲ ಕಡೆ ಪ್ರಮೋಷನ್ ಮಾಡಿದ್ವಿ, ಹೊಸದುರ್ಗ, ಚಿತ್ರದುರ್ಗ, ನಮ್ಮ ಹೊನ್ನಾಳಿ ತಾಲೂಕು ಎಲ್ಲ ಕಡೆ. ಮತ್ತೆ ಖಾಲಿ ಡಬ್ಬ ಅಂದ ತಕ್ಷಣ ಸಡನ್ ಆಗಿ ಎಲ್ಲರೂ ಏನಪ್ಪ ಇದು ಖಾಲಿ ಡಬ್ಬ ಖಾಲಿ ಡಬ್ಬ ಅಂತಾರೆ. ಈ ಪ್ರೊಡ್ಯೂಸರ್ ಏನಪ್ಪ ಇದು ಖಾಲಿ ಡಬ್ಬ ಅಂತ ಎಲ್ಲರಿಗೂ ಅದೊಂದು ಬೇರೆ ತರ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಸ್ಟಿಲ್ ಈ ಈ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ Khali Dabba is not a negative impact, is actually positive. ತುಂಬಾ ಅಲ್ಲ, ಪ್ರಚಾರ ಒಂದು ಸಿಗುತ್ತೆ. ಆಮೇಲೆ ಸುಮ್ಮನೆ ಅಂತ ಟೈಟ್ಲ್ ಇಟ್ಟಿಲ್ಲ ಅದನ್ನ. ಸಿನಿಮಾದಲ್ಲಿ ಏನಾಗಿದೆ, ಸಿನಿಮಾದಲ್ಲಿ ಖಾಲಿ ಅಂತೂ ಇಲ್ಲ, ಸಿನಿಮಾದಲ್ಲಿ ಎಲ್ಲ ತುಂಬಿದೆ. ಆಗ್ಲಿ ಆಗ್ಲಿ, ನಿಮ್ಮ ಎಲ್ಲ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ತುಂಬಾ ತುಂಬಾ ಜನಗಳ ಆಶೀರ್ವಾದ. ಈಗ ನೋಡೋಣ, ಅವರಲ್ಲ ಮೇನ್ ಜ್ಯೂರೀಸ್, ಅವ್ರು ಡಿಸೈಡ್ ಮಾಡಿ ನೋಡೋಣ ಏನಾಗುತ್ತೆ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ ಬ್ರಿಗೇಡ್ ನ್ಯೂಸ್ ಕನ್ನಡ.